ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಿ Kallappa Tech in Kannada YouTube channel. ಸ್ನೇಹಿತರೆ, ತುಂಬ ದಿನಗಳಿಂದ ನಾನು ಕೆಲವು ವಿಷಯಗಳ ಬಗ್ಗೆ ಮಾತಾಡಬೇಕಾಯಿತು. ಏನಪ್ಪ ಅಂತಂದರೆ, ತುಂಬ ಜನಗಳಿಗೆ ಪಿಂಚಣಿ ಬರ್ತಾಯಿಲ್ಲ. ಆದ ಕಾರಣ ತಮ್ಮ ನನಗೆ ತುಂಬ ತೊಂದರೆ ಆಗಿದೆ. ಏನಪ್ಪ ಅಂತಂದರೆ, ಕೆಲವ್ರಿಗೆ ಆಧಾರ್ ವೆರಿಫಿಕೇಷನ್ನಲ್ಲಿ ಬಯೋಮೆಟ್ರಿಕ್ ಅಪ್ಡೇಟ್ ಆಗಿರಲ್ಲ, ಮ್ಯಾಪಿಂಗ್ ಆಗಿರಲ್ಲ, ಆದ ಕಾರಣ ಹಂಗಾಗಿರುತ್ತೆ. ಕೆಲವ್ರಿಗೆ ಏನು ತೊಂದರೆ ಇರಲ್ಲ, ಬರುತ್ತೆ. ಇನ್ನು ಕೆಲವ್ರಿಗೆ ಏನಪ್ಪ ಆಗಿದೆ ಅಂತಂದರೆ, ಎರಡು ಅಕೌಂಟ್ ಮಾಡಿಸಿರ್ತಾರೆ. ಎರಡು ಅಕೌಂಟು ಮಾಡಿಸಿರ್ದಾಗ ಒಂದು ಅಕೌಂಟಿಂದ ಇನ್ನೊಂದು ಅಕೌಂಟಿಗೆ ಜಂಪ್ ಆಗಿರುತ್ತೆ ಪಿಂಚಣಿ. ಯಾಕೆ ಹಾಗಾಗುತ್ತೆ ಅಂತ ಬಂದರೆ, ಈಗ ಫಾರ್ ಎಕ್ಸಾಂಪಲ್ ಕರ್ನಾಟಕ ಬ್ಯಾಂಕಲ್ಲಿ ಒಂದು ಅಕೌಂಟ್ ಇದೆ ನಂದು, ಹಾಗೆ ನಂದು ಎಸ್ ಬಿ ಐ ಬ್ಯಾಂಕಲ್ಲಿ ಒಂದು ಅಕೌಂಟ್ ಇದೆ. ನಂದು ಏನಾಗಿದೆಯಪ್ಪ ಅಂದರೆ, ಮ್ಯಾಪಿಂಗ್ ಬಂದ್ಬಿಟ್ಟು ಕರ್ನಾಟಕ ಬ್ಯಾಂಕಿಗೆ ಮ್ಯಾಪಿಂಗ್ ಆಗಿದೆ ನಂದು. ಪಿಂಚಣಿ ನಾನು ಮೊದಲೇನು ಮಾಡ್ತಾಯಿತ್ತು, ಎಸ್ ಬಿ ಐ ಬ್ಯಾಂಕಿಗೆ ಪಿಂಚಣಿ ಬರ್ತಾಯಿತ್ತು ಅಲ್ವಾ. ಎಸ್ ಬಿ ಐ ಬ್ಯಾಂಕಿಗೆ ನಾನು ಪ್ರತಿ ತಿಂಗಳು ನಾನು ಪಿಂಚಣಿನ ತಗೋತಾ ಇದ್ದೆ. ಈಗ ಸಡನ್ನಾಗಿ ಪಿಂಚಣಿ ನಿಂತೋಗ್ಬಿಡ್ತು ಎಸ್ ಬಿ ಐ ಬ್ಯಾಂಕಿಗೆ. ಯಾಕೆ, ವೈ ರೀಸನ್ನು ಏನಪ್ಪ ಅಂತಂದರೆ, ಅದು ಎಸ್ ಬಿ ಐ ಬ್ಯಾಂಕಲ್ಲಿ ಸ್ಟಾಪ್ ಆಗಿ ಕರ್ನಾಟಕ ಬ್ಯಾಂಕಿಗೆ ಬರ್ತಾ ಇರುತ್ತೆ. ಕಾರಣ ಏನಿಲ್ಲ, simple. N O C mapping, N C P I mapping ಯಾವ ಅಕೌಂಟಿಗೆ, ಯಾವ ಬ್ಯಾಂಕಲ್ಲಿ ನೀವು ಹೆಬ್ಬೆಟ್ಟು ಕೊಟ್ಟು ಮಾಡಿಸಿರ್ತೀರೋ ಆ ಅಕೌಂಟಿಗೇ ಪಿಂಚಣಿ ಅನ್ನೋದು ಬರೋದು, ಸರಿನಾ? ದ್ವಿಚಕ್ರ ವಾಹನಕ್ಕೆ ನಮಗೆ ಅರ್ಜಿ ಹಾಕಬೇಕು ಬ್ರದರ್, ನಮಗೆ ಹೇಗೆ ಮಾಹಿತಿ ಅಂತಂದರೆ, ನಾನು ಆಲ್ರೆಡಿ ತುಂಬ ಸಲ ಮಾಹಿತಿ ಕೊಟ್ಟಿದ್ದೀನಿ. ಎಪ್ಪತ್ತೈದು ಪರ್ಸೆಂಟ್ ಮೇಲಿರೋರಿಗೆ ನೋಡಲಿಕ್ಕೆ ಕಣ್ಣು ಚೆನ್ನಾಗಿರಬೇಕು, ಕೈಗಳು ಚೆನ್ನಾಗಿರಬೇಕು. ಫಿಟ್ನೆಸ್ ಫಾರಮ್ನ ನೀವು ತೊಗೊಂಡೋಗಿ ಡಾಕ್ಟ್ರ್ ಹತ್ರ ನೀವು ಮೆಡಿಕಲ್ ರಿಪೋರ್ಟ್ ತೊಗೊಂಡು ಆನ್ಲೈನ್ ಮೂಲಕ ಅರ್ಜಿ ಹಾಕಬೇಕಾಗುತ್ತೆ. ಇನ್ನು ಮೊನ್ನೆ ಜನವರಿಗೆ ಬಿಟ್ಟಿದ್ದರು, ಅದೀಗ ಕ್ಲೋಸ್ ಆಗಿದೆ. ಮತ್ತೆ ಬಿಡ್ತಾರೆ, ಖಂಡಿತ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಬಸ್ ಪಾಸು ಉಚಿತವಾಗಿ ನಮಗೆ ಕರ್ನಾಟಕದಾದ್ಯಂತ ಎಲ್ಲ ಕಡೆ ಸಿಗಬೇಕು ಅನ್ನೋ ಒಂದು ಕಮೆಂಟ್ಸ್ನ ನೋಡಿದೆ. ದಯವಿಟ್ಟು ಕ್ಷಮಿಸಿ. ಯಾಕಪ್ಪ ಅಂತಂದರೆ, ಹಂಡ್ರೆಡ್ ಕಿಲೋಮೀಟ್ರು ನಿಮ್ಮ ನಿಯರೆಸ್ಟ್, ನೀವು ವಾಸಿಸುವ ವ್ಯಾಪ್ತಿಯ ನಿಯರೆಸ್ಟ್ ಹಂಡ್ರೆಡ್ ಕಿಲೋಮೀಟ್ರು ಮಾತ್ರ ನೀವು ಪ್ರಯಾಣ ಮಾಡ್ಬೋದು. ಹೋಗಲಿಕ್ಕೆ ನೂರು ಕಿಲೋಮೀಟ್ರು, ಬರಲಿಕ್ಕೆ ನೂರು ಕಿಲೋಮೀಟ್ರು, ಒಟ್ಟು ಈ ಇನ್ನೂರು ಕಿಲೋಮೀಟ್ರು ನೀವು ತಿರುಗಾಡ್ಬೋದು. ಕನ್ಫ್ಯೂಸ್ ಆಗಬೇಡಿ, ಅಪ್ ಆ್ಯಂಡ್ ಡೌನ್ ಎರಡು ಸೇರಿಸಿ ಹೇಳ್ತಾ ಇದ್ದೀನಿ, ಓಕೆನಾ? ಯಪ್ಪ ಯಾಕಪ್ಪ ಅಂತಂದರೆ, ಏನಪ್ಪ ಇವರೊಂದು ಮಾಹಿತಿ ಕೊಡ್ತಾ ಇದ್ದಾರೆ, ಹೋಗಿ ಇನ್ನೂರು ಕಿಲೋಮೀಟ್ರು ಅಂತ ನೀವು ಯಾವುದೇ ಕಾರಣಕ್ಕೂ ಕನ್ಫ್ಯೂಸ್ನ ಮಾಡ್ಕೋಬೇಡಿ. ಬ್ರದರ್, ನಮ್ಮದು ಬಸ್ ಪಾಸು ಕಳೆದೋಗಿದೆ, ನಮ್ಮದು ಮೊನ್ನೆ ಮಾಡಿಸಿದ್ವಿ ಕಳೆದೋಗಿದೆ, ಅದನ್ನು ಹೇಗೆ ನಾವು ಪಡಿಬೇಕು ಅಂತ ಅಂತಂದರೆ ನೀವು ಮೊದಲೇ ಏನು ಮಾಡಬೇಕಾಗುತ್ತೆ, ಬಸ್ ಪಾಸ್ ಕಳೆದೋಗಿದೆ ಅಂತ ಹೇಳಿ ನೀವು ಒಂದು ಕಂಪ್ಲೇಂಟ್ನ ಬರೆದು ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿಂದ ಒಂದು ಅಕ್ನಾಲೆಜ್ಮೆಂಟ್ ಇಸ್ಕೊಂಡು ಆನ್ಲೈನಲ್ಲಿ ಬಂದು ನೀವು ಹೊಸ್ದಾಗಿ ಅರ್ಜಿ ಹಾಕ್ಬಿಟ್ಟು ಅದು ಅಕ್ ಪೊಲೀಸ್ ಸ್ಟೇಷನಲ್ಲಿ ತೊಗೊಂಡಿರೋದಂಥ ಕಂಪ್ಲೇಂಟನ್ನು ಅಟ್ಯಾಚ್ ಮಾಡಿ ತಗೊಂಡೋಗಿ ನೀವು ನಿಮ್ಮ K S R T C ಡಿಪೋದಲ್ಲಿ ಕೊಟ್ಟರೆ, ಬಸ್ ಸ್ಟ್ಯಾಂಡಲ್ಲಾದರೂ ಕೊಡಿ, ನಿಮ್ಗೆ ಎಲ್ಲಿ ಬಸ್ ಪಾಸ್ ವಿತರಣೆ ಮಾಡ್ತಾರೋ ಅಲ್ಲಿ ನೀವು ಆರುನೂರ ಅರವತ್ತು ರೂಪಾಯಿನ ಪೇ ಮಾಡಲೇಬೇಕಾಗುತ್ತೆ. ನಾನು ಮೊನ್ನೆ ತಗೊಂಡಿದ್ದೆ ಬಸ್ ಪಾಸು, ಆರುನೂರ ಅರವತ್ತು ರೂಪಾಯಿನ ಪೇ ಮಾಡಿದ್ದೀನಿ. ಆದರೂ ನನಗೀಗ ಮತ್ತೆ ಕಳೆದೋಗಿದೆ ಬಸ್ ಪಾಸು, ನಾನು ಮತ್ತೆ ನಾನು ಆರುನೂರ ಅರವತ್ತು ರೂಪಾಯಿ ಪೇ ಮಾಡಬೇಕಾ? ನೀವು ಎಷ್ಟು ಸಲನಾದರೂ ಮಾಡಿಸಿ, ಒಂದು ವರ್ಷಕ್ಕೆ ನೀವು ಇಪ್ಪತ್ತು ಸಲನಾದರೂ ಬಸ್ ಪಾಸ್ ಮಾಡಿಸಿ, ಆರುನೂರ ಅರವತ್ತು ರೂಪಾಯಿನ ನೀವು ನಗದು ಪೇ ಮಾಡಲೇಬೇಕು. ಇದು ಸರ್ಕಾರದ ರೂಲ್ಸ್. ಇದನ್ನು ಯಾವುದೇ ಕಾರಣಕ್ಕೂ ಬದಲಾವಣೆ ಅನ್ನೋದಂತೂ ಇಲ್ಲವೇ ಇಲ್ಲ. ಓಕೆ, ಇನ್ನೊಂದೇನಪ್ಪ ಮಾಹಿತಿ ಏನಪ್ಪ ಅಂತಂದರೆ, ನಮಗೆ ಎಪ್ಪತ್ತೈದು ಪರ್ಸೆಂಟು ಡಿಸಬಿಲಿಟಿ ಸರ್ಟಿಫಿಕೇಟ್ ಇದೆ, ಬಟ್ ನಮಗೆ ಸಾವಿರದ ನಾನ್ನೂರು ಬರಬೇಕಾಗಿತ್ತು, ಸೊ ಬರೀ ಎಂಟುನೂರು ಬರ್ತಾಯಿದೆ ಬ್ರದರ್ ಅಂತ. ನೋಡಿ, ಇದೇನಾಗುತ್ತೆ ಅಂತಂತಂದರೆ, ಮೊದಲು ನಿಮಗೆ ಎಂಟು ಕಡಿಮೆ ಪರ್ಸೆಂಟೇಜ್ ಕೊಟ್ಟಿರ್ತಾರೆ. ನೀವು ಮೊದಲು ನೀವು ಫಸ್ಟು ನೀವು ಎಲ್ಲಿ ಮೆಡಿಕಲ್ ರಿಪೋರ್ಟ್ ಮಾಡಿದ್ರೋ ಆವಾಗ ಆ ಎಂಟುನೂರು ರೂಪಾಯಿ ಸರ್ಟಿಫಿಕೇಟ್ ತಗೊಂಡೋಗಿ ಪಿಂಚಣಿಗೆ ಅಪ್ಲೈ ಮಾಡಿರ್ತಾರೆ. ಎಪ್ಪತ್ತೈದು ಪರ್ಸೆಂಟ್ ಕೆಳಗಿದ್ದರೆ ಕೊಟ್ಟಿರ್ತಾರೆ ಅವರು, ಅದನ್ನು ತಗೊಂಡೋಗಿ ರಿಪೋರ್ಟ್ ಮಾಡಿ ಮಾಡಿರ್ತೀರ. ಈಗ ಮತ್ತೆ U D I D card ಮಾಡಿಸಿದಾಗ ಎಪ್ಪತ್ತೈದು ಪರ್ಸೆಂಟ್ ಬಂದಿದೆ ಅಂದಾಗ ನೀವೇನು ಮಾಡಬೇಕಾಗುತ್ತೆ, ಒಂದು ಆರ್ ಐಗೊಂದು, ತಹಸೀಲ್ದಾರ್ಗೊಂದು, ಮತ್ತು ಸೆಕ್ರೆಟ್ರಿ ಹತ್ರ ಒಂದು ಲೆಟ್ರ್ ಹಾಕ್ಬಿಟ್ಟು, ಒಂದು ಲೆಟ್ರ್ ನಮಗೆ ಈ ಥರ ನಮಗೆ ವಿಷಯ ಏನಪ್ಪ ಅಂತಂದರೆ, ಎಂಟುನೂರರಿಂದ ಸಾವಿರದ ನಾನ್ನೂರಿಗೆ ಪಿಂಚಣಿ ಹೆಚ್ಚಿಸುವ ಬಗ್ಗೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನನ್ನ ಹೆಸರು ಹೀಗೆ, ಇಂಥ ವಿಳಾಸ, ನಾನು ಈ ಥರ ಅಂಗವಿಕಲತೆ ಇದ್ದೀನಿ, ಉದಾಹರಣೆ ದೈಹಿಕ ಅಂಗವಿಕಲತೆ, ನಡಿಲಿಕ್ಕೆ ತೊಂದರೆ ಇಲ್ಲ, ನನಗೆ ಹಿಂದಿನ ಮೆಡಿಕಲ್ ರಿಪೋರ್ಟ್ ಪ್ರಕಾರ ಕಡಿಮೆ ಪರ್ಸೆಂಟೇಜ್ ಇತ್ತು, ಮತ್ತು ನಾನು U D I D card ಮಾಡಿಸಿದಾಗ ನಮಗೆ ಸೆವೆಂಟಿ ಫೈವ್ ಮೇಲೆ ಬಂದಿದೆ. ಸರ್ಕಾರದಿಂದ ಸೆವೆಂಟಿ ಫೈವ್ ಪರ್ಸೆಂಟ್ ಇರೋರಿಗೆ ಸಾವಿರದ ನಾನ್ನೂರು ರೂಪಾಯಿ ಪಿಂಚಣಿನ ಕೊಡ್ತಿದ್ದು, ಸದರಿ ನನಗೂ ಕೂಡ ಆ ಪಿಂಚಣಿ ಬರುವಂತೆ ಮಂಜೂರು ಮಾಡಿ ಕೊಡಬೇಕಾಗಿ ತಮ್ಮಲ್ಲಿ ಕೋರಿಕೆ. ಈ ಥರ ಒಂದು ಲೆಟ್ರ್ ಬರೆದು ಆರ್ ಐ ಸೆಕ್ರೆಟರಿ ತಹಸೀಲ್ದಾರ್ದು ಸೈನ್ ಹಾಕ್ಬಿಟ್ಟು ನೀವು ತಗೊಂಡೋಗಿ ನಿಮ್ಮ ನಾಡ ಕಚೇರಿಯಲ್ಲಿರೋ ಟಪಾಲಿಗೆ ಕೊಟ್ಟರೆ, ತಾಲೂಕು ಆಫೀಸಲ್ಲಿರೋ ಟಪಾಲಿಗೆ ಕೊಟ್ಟರೆ ಅದು ನಿಮಗೆ ಸ್ಯಾಂಕ್ಷನ್ ಆಗುತ್ತೆ. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ನಮ್ಮ ಕಡೆ ಇರೋದು ಹೀಗೇನೆ. ಹಾಗೆ ಈಗ ಇನ್ನೂ ಏನಪ್ಪ ಅಂತಂದರೆ, ನಾವು ಚಿಕ್ಕ ವಯಸ್ಸಿಂದ ನಾವು ಪಿಂಚಣಿ ತಗೋತಾ ಇದ್ದಾಗ ನಾನು ಪಿಂಚಣಿ ತಗೋತಾ ಇರೋದು ನೂರೈವತ್ತು ರೂಪಾಯಿಂದ ತಗೋತಾ ಇದ್ದೆ. ನೂರಿಪ್ಪತ್ತೈದು ಸಾರಿ ನೂರ ಇಪ್ಪತ್ತೈದು ರೂಪಾಯಿ ಪಿಂಚಣಿ ಕೊಡೋರು ನಮಗೆ. ಅಲ್ಲಿಂದನೂ ತಗೋತಾ ಇದ್ವಿ ನಾವು. ಆವಾಗ ಪರ್ಸೆಂಟೇಜ್ ಏನಂದ್ರು ನಮಗೆ ಗೊತ್ತಿರಲಿಲ್ಲ, ಏನಂದ್ರೂ ಗೊತ್ತಿರಲಿಲ್ಲ. ಎಲ್ಲರಿಗೂ ಒಂದೇ ಕೊಡ್ತಾಯಿದ್ರು ಮೇ ಬಿ ಅಂತ ಅಂದ್ಕೊಂಡಿದ್ದೀನಿ, ವಿಚಾರಿಸಿಲ್ಲ ಅದು. ಈಗ ಬರ್ತಾ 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 ಜನ್ರೇಷನ್ ಅದಾದಮೇಲೆ ಪರ್ಸೆಂಟೇಜ್ ಡಿವೈಡ್ ಆಗಿದೆ. ನಲ್ವತ್ತು ಪರ್ಸೆಂಟಿಂದ ಎಪ್ಪತ್ನಾಲ್ಕು ಪರ್ಸೆಂಟ್ ಇದ್ದರೂ ಕೂಡ ಅವ್ರಿಗೆ ಕೇವಲ ಎಂಟುನೂರು ರೂಪಾಯಿ ಮಾತ್ರ ಪಿಂಚಣಿ ಬರೋದು. ಎಪ್ಪತ್ತೈದರಿಂದ ಮೇಲೆ above hundred ninety seventy five seventy ಫೈವಿಂದ ಮೇಲಿರೋರಿಗೆ seventy six seventy nine eighty ninety hundred ಇದ್ರೂ ಕೂಡ ಸಾವಿರದ ನಾನ್ನೂರು ರೂಪಾಯಿ. ಇದ್ರಾಗೆ ವಿಶೇಷವಾಗಿ ಏನಪ್ಪ ಅಂತಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಮೇಲಿರುವಂಥ ಬುದ್ಧಿಮಾಂದ್ಯ ವಿಕಲಚೇತನರಿಗೆ ಸರ್ಕಾರದಿಂದ ಅವರಿಗೆ ಎರಡು ಸಾವಿರ ರೂಪಾಯಿಗಳನ್ನು ಕೊಡ್ತಾ ಇದೆ. ಯಾಕಪ್ಪ ಅಂತಂದರೆ ಅವರು ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ, ನಾಲ್ಕು ಜೊತೆ ಸಮಾಜದ ಜೊತೆಲಿ ಅವರು ತಿರುಗಾಡೋಕ್ಕೆ ಆಗಲ್ಲ, ಬೆರೆಯಲ್ಲ, ಅವರು ತಂದೆ ತಾಯಿಗಳ ಮೇಲೆ ಡಿಪೆಂಡ್ ಆಗಿರ್ತಾರೆ. ಆದ ಕಾರಣ ಈ ಒಂದು ಸರ್ಕಾರ ಇದನ್ನು ಜಾರಿಗೆ ತಂದಿದೆ. ದಯವಿಟ್ಟು ಕ್ಷಮಿಸಿ, ಯಾಕಪ್ಪ ಅಂತಂದರೆ ವಿ ಸುದ್ದಿಯನ್ನು ಸುದ್ದಿಯ ರೀ ರೀತಿಯಲ್ಲಿ ನಿಮಗೆ ನಾನು ತಲುಪಿಸಿದ್ದೀನಿ. ಯಾಕಂದರೆ ನಮ್ಮ ಒಂದು ಪ್ರಯತ್ನ ನಿಮಗೇನಾದರೂ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ. ಯಾಕಂದರೆ ನನ್ನ ತಪ್ಪುಗಳನ್ನ ನಾನೇನಾದರೂ ತಪ್ಪಾಗಿ ಮಾಹಿತಿ ಕೊಟ್ಟಿದ್ದಿದ್ರೆ ನಾನು ಅದನ್ನು ಸರಿ ಮಾಡ್ಕೋತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಗೆ ವೀಡಿಯೋ ಮಾಡೋದಕ್ಕೆ ತುಂಬ ಅನುಕೂಲ ಆಗುತ್ತೆ, ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ನಾವು ಕೊಡಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ದಯವಿಟ್ಟು ಮನವಿ ಏನಪ್ಪ ಅಂದರೆ ನಮ್ಮ ಒಂದು ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.